ರೈಲ್ವೆಯಲ್ಲಿ ಕೇವಲ ಪೈಸೆಗಳಲ್ಲಿ ರೈಲ್ವೆ ದರ ಹೆಚ್ಚಿಸಿದ್ರೆ ಅದನ್ನ ಸಿದ್ದರಾಮಯ್ಯ ಅವರ ಪ್ರಶ್ನೆ ಮಾಡ್ತಿದ್ದೀರಾ? ನಿಮ್ಮ ರಾಜ್ಯ ಸರ್ಕಾರ ಯಾವೆಲ್ಲ ವಸ್ತುಗಳಿಗೆ ದರ ಹೆಚ್ಚು ಮಾಡಿದೆ ಎಂಬುದನ್ನು ತಿಳಿದುಕೊಳ್ಳಿ ಎಂದು ಸಚಿವ ವಿ ಸೋಮಣ್ಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಿಡಿ ಕಾರಿದರು.
ಮಾಡಿದಾರಲ್ಲ, 1, 2, 3, 4, ಇದಕ್ಕೆ ಯಾರಾದರೂ ನಿಮಗೆ ಮಿನಿಮಮ್ ನಿಮಗೆ ಇದ್ರ ಬಗ್ಗೆ ಜ್ಞಾನೋದಯ ಇದ್ದರೆ ಅದನ್ನು ದಯಮಾಡಿ ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನೀವು ಕೂಡ ಇತಿಹಾಸದ ಪುಟಗಳಲ್ಲಿ ಸೇರ್ಕೋತೀರಾ. ಅದು ಮಾಡೋದಕ್ಕೆ ನಿಮ್ಮ ಕೈಲಿ ಆಗೋದಿಲ್ಲ. ಎಲ್ಲ ಒಂದು ಕಡೆ ನಿಮ್ಮ ನಿಸ್ಸಹಾಯಕತೆಯನ್ನು ಇನ್ನೊಂದು ಸರ್ಕಾರದ ಮೇಲೆ, ಭಾರತ ಸರ್ಕಾರದ ಮೇಲೆ, ನಮ್ಮ ದೇಶವನ್ನು ಸರಿದಾರಿಯಲ್ಲಿ ಕೊಂಡೊಯ್ದು, ಈ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ದು, ದೇಶದ ಎಂಥ ವಿಚಿತ್ರಕಾರಿ ಶಕ್ತಿಗಳಿಗೂ ಕೂಡ ನಮ್ಮನ್ನು ಮುಟ್ಟಿದ್ರೆ ನಿಮ್ಗೆ ಏನು ರೀತಿಯಾದ ಪ್ರಾಯಶ್ಚಿತ್ತವನ್ನು ಮಾಡ್ತೀನಿ ಅನ್ನುವ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ರಾಷ್ಟ್ರದ ವಿಶ್ವದ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳ ತೀರ್ಮಾನವನ್ನು ತಾವು ಕೂಡ ಸ್ವಾಗತವನ್ನು ಮಾಡಬೇಕು ಅನ್ನುವ ಒತ್ತಾಯವನ್ನು ಮಾಡಿ ನಿಮಗೆಲ್ಲ ವಂದಿಸಿ ವೇದಿಕೆಯಲ್ಲಿರ್ತಕ್ಕಂಥ ನಿಮಗೆ.
ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ನಂದಿಹಳ್ಳಿ, ಬೆಣಚಿಗೆರೆ ಹಾಗೂ ಕಳ್ಳಿಪಾಳ್ಯ ಗ್ರಾಮಗಳಲ್ಲಿ ರೈಲ್ವೆ ಮೇಲ್ಸೇತುವೆಗಳ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ರೈಲ್ವೆ ಬಜೆಟ್ ಅನ್ನ ಸಾವಿರಾರು ಕೋಟಿ ವೆಚ್ಚದಲ್ಲಿ ಮಾಡಲಾಗಿದ್ದು, ಇನ್ನು 2-3 ವರ್ಷಗಳಲ್ಲಿ ರೈಲ್ವೆ ಸಂಪೂರ್ಣವಾಗಿ ಆಧುನೀಕರಣಗೊಳ್ಳುತ್ತದೆ ಎಂದು ತಿಳಿಸಿದರು. ಇನ್ನು ತುಮಕೂರು ಜಿಲ್ಲೆಯ ಸುಮಾರು 26 ರೈಲ್ವೆ ಮೇಲ್ಸೇತುವೆಗಳನ್ನ ಮಾಡುವ ಮೂಲಕ ಹತ್ತಾರು ವರ್ಷಗಳ ಕನಸುಗಳನ್ನ ಈಡೇರಿಸುತ್ತಿದ್ದೇವೆ. ಗುಬ್ಬಿ ತಾಲೂಕಿನಲ್ಲಿ ಸಾಕಷ್ಟು ರೈಲ್ವೆ ಕಾಮಗಾರಿಗಳು ನಡೆಯುತ್ತಿದ್ದು ಜನರಿಗೆ ಗೊತ್ತಿದೆ. ನೀವು ಹಾಕಿರುವ ಪ್ರತಿಯೊಂದು ಮತದ ಋಣವನ್ನ ತೀರಿಸಲು ನಾನು ಬದ್ಧನಾಗಿದ್ದೇನೆ ಎಂದರು.
ಇವತ್ತು ರೈಲ್ವೆ ಇಲಾಖೆಯಲ್ಲಿ ಏನೋ ಮಾಡಿಬಿಟ್ಟಿದ್ದಾರೆ ಅಪಚಾರ ಅಂತ ಹೇಳ್ತಕ್ಕಂಥ ನೈತಿಕತೆ ತಮಗೇನಿದೆ ಅನ್ನೋದನ್ನು ತಾವೇ ಯೋಚನೆ ಮಾಡಿ. ನಾನು ಬೇಕಾದರೆ ನಾವು ಕರೆದ್ರೆ 2-3 ದಿವಸದ 2-3 ದಿವಸದಲ್ಲೇ ನಿಮ್ಮ ಕಚೇರಿಗೆ ಬರ್ತೀನಿ, ನೀವೇ ಮಾಧ್ಯಮದವ್ರು ಕರೀರಿ, ಜೊತೆಯಲ್ಲಿ ಸಂವಾದ ಮಾಡೋಣ. ಭಾರತ ಸರ್ಕಾರ ಏನು, ರಾಜ್ಯ ಸರ್ಕಾರ ಏನು, ಭಾರತ ಸರ್ಕಾರದ ಇತಿಮಿತಿ ಏನು, ರಾಜ್ಯ ಸರ್ಕಾರದ ಇತಿಮಿತಿ ಏನು, ರಾಜ್ಯ ಸರ್ಕಾರ ಕೈಗೊಂಡಿರೋ ಪ್ರಗತಿಪರ ಕಾರ್ಯಕ್ರಮಗಳೇನು, ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕೇವಲ ರೈಲ್ವೆ ಇಲಾಖೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮಾಡಿದೀವೋ ಇಲ್ವೋ ಅನ್ನೋ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ದೇಶದಲ್ಲಿ ಎಷ್ಟೆಲ್ಲ ಸಾಧನೆಗಳನ್ನ ಮಾಡಿವೆ ಎಂಬುದರ ಬಗ್ಗೆ ಚರ್ಚೆ ಮಾಡಲು ಬೇಕಾದರೆ ನಿಮ್ಮ ಕಚೇರಿಗೆ ಬರುತ್ತೇನೆ. ಭಾರತ ಸರ್ಕಾರ ದೇಶದಲ್ಲಿ ಎಷ್ಟೆಲ್ಲ ಕೆಲಸ ಮಾಡಿದೆ ಎಂಬುದನ್ನು ಚರ್ಚೆ ಮಾಡಲು ನಾನು ಸಿದ್ಧನಿದ್ದೇನೆ, ನೀವು ಸಿದ್ಧರಿದ್ದೀರಾ ಎಂದು ಸಚಿವ ಸೋಮಣ್ಣ ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಜಿಎಸ್ ಬಸವರಾಜು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ Huchchaiah, doctor Navya Babu, SD Dilip Kumar, BS Nagaraju, Kallipalya Lokesh, Yogananda Kumar, GN Bettaswamy, NC Prakash, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು, ಎಸಿ ತಹಶೀಲ್ದಾರ್ ಬಿ ಆರತಿ ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು, ರೈತರು ಭಾಗಿಯಾಗಿದ್ದರು. Babu Khan, 9 Live News, Tumakuru.